ರಾಜ್ಯದಲ್ಲಿ ನಾಳೆಯಿಂದ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇದೆ. ರಾಜ್ಯ ಸರ್ಕಾರದ ವಿರುದ್ಧ basanagouda patil yatnal ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ 400 ಕೋಟಿ ರೂಪಾಯಿಯನ್ನ ನೀರಲ್ಲಿ ಹಾಕಿದ್ದಾರೆ. ಹಿಂದೆ 2015ರಲ್ಲಿ ಆದಂತಹ ಜಾತಿ ಗಣತಿ ವರದಿ ಏನಿದೆ ಅನುಷ್ಠಾನಕ್ಕೆ ಬರಲಿಲ್ಲ. ಆಗ ಇಷ್ಟೆಲ್ಲ 400 ಕೋಟಿ ಖರ್ಚು ಮಾಡಿದ್ರು, ಅದೀಗ ವೇಸ್ಟ್ ಆಗಿದೆ. ಲಿಂಗಾಯತ ಕ್ರಿಶ್ಚಿಯನ್ ಅಂತಾರೆ, ಅವರು ಎಲ್ಲಿದ್ದಾರೆ? ಬೆಳಗಾವಿಯ ಚಿಕ್ಕೋಡಿಯಲ್ಲಿ basanagouda patil yatnal ಅವರು ಪ್ರಶ್ನೆ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ವೀರಶೈವ ಮಠಾಧೀಶರ ಸಮಾವೇಶ ಇರೋದ್ರಿಂದ ಎಲ್ಲಿವರೆಗೂ ವೀರಶೈವ ಲಿಂಗಾಯತ ಧರ್ಮವೆಂದು ಘೋಷಣೆ ಮಾಡೋದು ಆಗೋದಿಲ್ವೋ ಅಲ್ಲಿವರೆಗೂ ವೀರಶೈವ ಲಿಂಗಾಯತ ಅಂತ ಬರ್ಸೋದ್ರಲ್ಲಿ ಅರ್ಥ ಇಲ್ಲ. ಕೆಲ ಮೂರ್ಖರು ಉದ್ದೇಶಪೂರ್ವಕವಾಗಿ ತಪ್ಪು ಹಾದಿಯನ್ನ ಹಿಡಿತಾ ಇದ್ದಾರೆ. ಧರ್ಮ ಅಂತ ಇದ್ದಲ್ಲಿ ಹಿಂದೂ ಅಂತ ಬರ್ಸ್ಬೇಕು, ಜಾತಿ ಕಾಲಂನಲ್ಲಿ ಲಿಂಗಾಯತ ವೀರಶೈವ ಅಂತ ಬರ್ಸಿ. ಯತ್ನಾಳ್ ಈ ರೀತಿ ಹೇಳಿಕೆ ಕೊಟ್ಟಿರೋದು. ಬಸವಣ್ಣ ಮೂಢನಂಬಿಕೆ ವಿರುದ್ಧ ಹೋರಾಡಿದ್ದಾರೆ, ಬಸವಣ್ಣನವರು ಧರ್ಮ ಸ್ಥಾಪನೆಯನ್ನೇ ಮಾಡಿಲ್ಲ ಅಂತ ಯತ್ನಾಳ್ ಕಿಡಿಕಾರಿದ್ದಾರೆ. ಒಬ್ಬೊಬ್ರು ಒಂದೊಂದು ಹೇಳಿಕೆ ಕೊಡ್ತಿರೋದ್ರಿಂದ, ಒಬ್ಬೊಬ್ರು ಒಂದೊಂದ್ ತರ ಕರೆ ಕೊಡ್ತಿರೋದ್ರಿಂದ ವೀರಶೈವ, ಲಿಂಗಾಯತ, ಪಂಚಮಸಾಲಿ ಈ ಸಮುದಾಯದವರು ಜಾತಿ ಸಮೀಕ್ಷೆ ಸಂದರ್ಭದಲ್ಲಿ ಗೊಂದಲಕ್ಕೀಡಾಗೋದಂತೂ ಕನ್ಫರ್ಮ್ ಆಗ್ತಾ ಇದೆ. ನೋಡಿ, ಒಂದ್ ಕಡೆ ಬಸವ ಮೃತ್ಯುಂಜಯ ಸ್ವಾಮೀಜಿಗಳು ಕರೆ ಕೊಡ್ತಾರೆ, ನೀವು ವೀರಶೈವ ಲಿಂಗಾಯತ ಅಂತೇಳಿ ನಮೂದಿಸ್ಬೇಡಿ, ಪಂಚಮಸಾಲಿ ಲಿಂಗಾಯತ ಅಂತ ನಮೂದಿಸಿ ಅಂತ. ಮತ್ತೊಂದ್ ಕಡೆ ವಚನಾನಂದ ಶ್ರೀಗಳು ಮನೆ ಮನೆಗೆ ತೆರಳಿ ಅಭಿಯಾನ ಮಾಡ್ತಾ ಇದ್ದಾರೆ. ಅವರು ಕೂಡ ಒಂದು ಕೋಡ್ ಕೊಡೋದ್ರ ಮೂಲಕ ಪಂಚಮಸಾಲಿ ಲಿಂಗಾಯತ ಅಂತ ಕರೆ ಕೊಟ್ಟಿದ್ದಾರೆ. ಮತ್ತೊಂದ್ ಕಡೆ ಯತ್ನಾಳ್ ಅವರು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರ್ತಾನೆ, ಅವ್ರು ಹೇಳ್ತಾ ಇರೋದು ವೀರಶೈವ ಲಿಂಗಾಯತ ಪಂಚಮಸಾಲಿ ಅಂತ ನಮೂದಿಸಿ ಅಂತ. ಇವರನ್ನ ಬೆಂಬಲಿಸುವವರು ಒಬ್ಬೊಬ್ರು ಕೂಡ ಒಂದೊಂದು ರೀತಿ ಹೇಳಿಕೆಯನ್ನ ಕೊಡ್ತಿರೋದ್ರಿಂದ ಸಾಕಷ್ಟು ಗೊಂದಲಗಳಂತೂ ಕ್ರಿಯೇಟ್ ಆಗ್ತಾ ಇದೆ. ಇಲ್ಲಿವರೆಗೂ ಅವ್ರ ಸರ್ಟಿಫಿಕೇಟ್ ಅಲ್ಲಿ ಏನಿತ್ತು ಅದನ್ನೇ ಸಮೀಕ್ಷೆಯಲ್ಲಿ ಬರ್ಸ್ತಾರಾ, ಬೇರೆ ಬರ್ಸ್ತಾರಾ, ಅದೇ ಗೊಂದಲ.
ಈಗಾಗಲೇ 400 ಕೋಟಿ ರೂಪಾಯಿ ಹಾಕ್ಯಾರ ನೀರಾಗ. ಇವ್ರೇನು ಬರೀ ಜಾತಿ ಗಣತಿ ಒಳಗನೆ ಈ ಸರ್ಕಾರ ತನ್ನ ಅವಧಿ ಮುಗಿಸಂಗೆ ಕಾಣಿಸ್ತದೆ ನೋಡ್ರಿ. ಇವತ್ತ ಯಾವ ಸಮಾಜನೇ ಇಲ್ಲ. ಇವತ್ತ ಲಿಂಗಾಯತ ಕ್ರಿಶ್ಚಿಯನ್ ಯಾರು ಅದಾರ, ಕುರುಬ ಕ್ರಿಶ್ಚಿಯನ್ ಎಲ್ಲಿ ಅದಾರ? ಇಂಥ ಸಮುದಾಯಗಳ ಹೆಸರೇನು ಹೇಳ್ಯಾರಲ್ಲ, ಇವ್ರದ್ದು ಒಟ್ಟಾರೆ ಸಮಸ್ತ ಹಿಂದೂ ಸಮಾಜ ಒಡಿಬೇಕನ್ನುವಂಥದ್ದು. ನಮ್ಮ ಹಿಂದೂ ಸಮಾಜ ಅಲ್ಪಸಂಖ್ಯಾತರು ಅವ್ರು ಹೆಚ್ಚದಾರ ಅಂತೇಳಿ ಒಂದು ವ್ಯವಸ್ಥಿತವಾದ ಸಂಚು ಇವತ್ತು congress ಕೇಂದ್ರ ವರಿಷ್ಠ ಮಂಡಳಿಯಿಂದ ನಡೆದದೆ. ಅದಕ್ಕೆ ಯಾರೂ ಉಪ್ಪು ಹಾಕೋದಿಲ್ಲ, ಎಲ್ಲ ಜನ ಜಾಗೃತ ಆಗ್ಯಾರ. ಇವ್ರು ಏನು ಮಾಡಿದ್ರು ಸಹ ಕರ್ನಾಟಕದಲ್ಲಿ 2028ಕ್ಕೆ ಇವ್ರು ಅಧಿಕಾರಕ್ಕೆ ಬರೋದಿಲ್ಲ. ಎಲ್ಲಿಯವರೆಗೆ ವೀರಶೈವ ಲಿಂಗಾಯತ ಧರ್ಮ ಅಂತೇಳಿ ಕೇಂದ್ರ ಸರ್ಕಾರ ಅಧಿಕೃತವಾದಂಥ ಘೋಷಣೆ ಮಾಡೋದಿಲ್ಲ, ಅಲ್ಲಿವರೆಗೆ ವೀರಶೈವ ಲಿಂಗಾಯತ ಬರ್ಸಿದ್ರೆ ಏನೂ ಅರ್ಥ ಇಲ್ಲ.
ಕೆಲವೊಂದು ಮೂರ್ಖರು ಉದ್ದೇಶಪೂರ್ವಕವಾಗಿ ವೀರ ಲಿಂಗಾಯತ ಸಮುದಾಯವನ್ನು, ವೀರಶೈವ ಸಮುದಾಯ ತಪ್ಪಾದಿ ಕೇಳಿಲಕತ್ತಾರೆ. ಯಾವಾಗಲೂ ಧರ್ಮ ಅಂದಲ್ಲಿ ಹಿಂದೂನೇ ಬರ್ಸ್ಬೇಕು, ಜಾತಿ ಅಂದಲ್ಲಿ ಲಿಂಗಾಯತರ ಬರ್ಸ್ರಿ, ವೀರಶೈವರೇ ಬರ್ಸ್ರಿ, ನಿಮ್ಮ ಉಪಜಾತಿ ಏನಿದೆ ಅದನ್ನು ಬರ್ಸ್ರಿ. ನಾಳೆ ಸರ್ಕಾರಿ ಯಾವುದೇ ಒಂದು ಇದ್ರಾಗ ರಿಸರ್ವೇಷನ್ದಾಗ ಆ ಲಿಂಗಾಯತ ವೀರಶೈವ ಅನ್ನೋದೇ ಇಲ್ಲ. ಆರೇ ಧರ್ಮಗಳಿಗೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ನೀವು ಧರ್ಮ ಅಂತೇಳಿ ಡಿಕ್ಲೇರ್ ಆಗ್ಲಾರಂಥದ್ದನ್ನ ಸೇರಿಸಿ ಇವರು ಮುಂದಿನ ನಮ್ಮ ಭವಿಷ್ಯದ ನಮ್ಮ ಮಕ್ಕಳು ಕೊಲೆ ಮಾಡ್ಲಕತ್ತಾರಟೆ ಈಗಾಗಲೇ.